ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ಅದೇ ರೀತಿ ನಮ್ಮ.
ಶ್ರೀ ರಾಜ ವೀರ ಮದಕರಿ ನಾಯಕ ಯುವ ಸಂಘ ಬ್ರಿಗೇಡ್ ಸಂಘ ಉದ್ದೇಶಿಸಿ ಆರ್ ಅಶೋಕ್ ಕುಮಾರ್ ಮಾತನಾಡಿ, ನಾಡಿನ ದೊರೆ ಶ್ರೀ ರಾಜವೀರ ಮದಕರಿ ನಾಯಕ ಸಂಘದ ಜಯಂತಿ ಕಾರ್ಯಕ್ರಮ ಉದ್ಘಾಟನೆಗೆ ಐಪಿಎಸ್ ಅಧಿಕಾರಿ ರವಿ ಡಿ ಚೆನ್ನಣ್ಣನ್ ಹಾಗೂ ಮಾಜಿ ಸಚಿವರಾದ ನರಸಿಂಹನಾಯಕ ಉದ್ಘಾಟನೆ ಮಾಡಲಿದ್ದಾರೆ ಅಂತ ತಿಳಿಸಿದರು. ಗೌರಿಬಿದನೂರು ನಗರದ ಪರಿವೀಕ್ಷಣಾ ಮಂದಿರ ಐಬಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ವೀರ ಮದಕರಿ ನಾಯಕ ಯುವ ಸಂಘ ಉದ್ದೇಶಿಸಿ ಆರ್ ಅಶೋಕ್ ಕುಮಾರ್ ಮಾತನಾಡಿ, ವಾಲ್ಮೀಕಿ ವೃತ್ತದಿಂದ ಎಚ್ಎನ್ ಕಲಾಭವನದವರೆಗೂ ಬೈಕ್ ರ್ಯಾಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಸಮುದಾಯದವರು ಭಾಗವಹಿಸಬೇಕು ಅಂದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬಿಜೆಪಿ ಮೋರ್ಚಾ ಪದಾಧಿಕಾರಿ ಬಿಎನ್ ರಂಗನಾಥ್, ನಾಯಕ ಸಮುದಾಯದವರು ವಾಲ್ಮೀಕಿ ದಿನಾಚರಣೆಯನ್ನು ಆಚರಣೆ ಮಾಡಲಾಗುತ್ತಿದೆ ಹಾಗೂ ಯುವಕರ ಸಂಘದ ವತಿಯಿಂದ ನಾಡದೊರೆ ವೀರ ಮದಕರಿ ನಾಯಕ ದಿನಾಚರಣೆಯನ್ನು ಮಾಡಲು ಆಶ್ವಾಸನೆ ನೀಡಿದ್ದೇವೆ. ನಗರದ ಮುಖ್ಯ ರಸ್ತೆಗಳಲ್ಲಿ ಕಲಾ ತಂಡಗಳೊಂದಿಗೆ ಬೃಹತ್ ಮೆರವಣಿಗೆ ಹಮ್ಮಿಕೊಳ್ಳಲಾಗುತ್ತಿದೆ. ನಾಡದೊರೆ ಶ್ರೀ ರಾಜವೀರ ಮದಕರಿ ನಾಯಕ ಯುವ ಬ್ರಿಗೇಡ್ ಸಂಘಟನೆಯ ಎಲ್ಲ ಯುವಕ ಸಮುದಾಯ ಮತ್ತು ಸಂಘಟನಾ ಪದಾಧಿಕಾರಿಗಳು ಭಾಗವಹಿಸಿ. ಮಂಜುನಾಥ್, ಗೌರಿಬಿದನೂರು, Royals Kannada.